ಇವತ್ತಿನ ನಮ್ಮ ಮನೆಯ special recipe egg fried rice simple ಆಗಿ ಹೇಗೆ ಮಾಡೋದು ನೋಡ್ತಾ ಹೋಗೋಣ. ಇದಕ್ಕೆ ಹೆಚ್ಕೊಂಡಿರುವಂತಹ ಈರುಳ್ಳಿ, ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿರುವಂತಹ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಕೊತ್ತಂಬರಿ ಸೊಪ್ಪು, ginger garlic paste, tomato sauce, soya sauce, vinegar, ಮೊಟ್ಟೆ, ಹಾಗೆಯೇ ಅಚ್ಕಾರದ ಪುಡಿ, ಧನಿಯಾ ಪುಡಿ, ಗರಂ ಮಸಾಲ ಪುಡಿ, ಹಾಗೆಯೇ ಕರಿಮೆಣಸಿನ ಪುಡಿ ಅಂದರೆ ಪೆಪ್ಪರ್ ಪೌಡರ್, ಹಾಗೆಯೇ ಉಪ್ಪು, ಇಷ್ಟನ್ನು ಕೂಡ ರೆಡಿ ಮಾಡಿ ಒಂದು ಕಡೆ ಇಟ್ಕೊಂಡಿದ್ದೀವಿ. ಈಗ ಬೇಯಿಸಿರುವಂತಹ ಅನ್ನ, ಅದ್ರ ಜೊತೆಗೆ ಒಂದು ಕಡಾಯಿನೂ ಕೂಡ ರೆಡಿ ಮಾಡಿ ಗ್ಯಾಸ್ ಮೇಲೆ ಇಟ್ಟಾಗಿದೆ. ಅದಕ್ಕೆ ಎಣ್ಣೆನ ಹಾಕೋಬೇಕು. ನೀವು ಕುಕ್ಕಿಂಗ್ ಆಯಿಲ್ ಮನೇಲಿ ಯಾವ್ದು ಯೂಸ್ ಮಾಡ್ತೀರಾ ಅದನ್ನೇ ಇದಕ್ಕೂ ಕೂಡ ಬಳಸಿ. ಈಗ ಕಾದಿರೋ ಎಣ್ಣೆಗೆ ಈರುಳ್ಳಿ ಹಾಕೋಬೇಕು. ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಶುಂಠಿಯನ್ನು ಕೂಡ ಪ್ರಾರಂಭದಲ್ಲೇ ಇದ್ರ ಜೊತೆಗೇನೆ ಹಾಕಬೇಕು. ಹಾಗೆಯೇ ಶುಂಠಿ ಜೊತೆಗೆ ಬೆಳ್ಳುಳ್ಳಿನೂ ಕೂಡ ಆ್ಯಡ್ ಮಾಡ್ಕೋತಾ ಇದ್ದೀವಿ. ಅದ್ರ ಜೊತೆಗೇನೆ ಕಟ್ ಮಾಡಿ ಇಟ್ಕೊಂಡಿರುವಂತಹ ಹಸಿಮೆಣಸಿನಕಾಯಿ ಕೂಡ ಇದ್ರ ಜೊತೆಗೇನೆ ಹಾಕಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ಇವೆಲ್ಲವೂ ಕೂಡ ನೀಟಾಗಿ ಫ್ರೈ ಆದ್ರ ಮೇಲೆ ನಾವು ಮುಂದಿನ ಹಂತಕ್ಕೆ ಹೋಗಬೇಕಾಗತ್ತೆ. ಹಾಗಾಗಿ ಹಸಿ ವಾಸನೆ ಹೋಗೋ ತನಕ ಇದಿಷ್ಟನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೊತಾ ಬರೋಣ. ಹಾಗೆಯೇ ಕೈ ಆಡಿಸ್ತಾ ಇರಬೇಕು. ಇದು ಫ್ರೈ ಆದಮೇಲೆ ಒಂದು ಸ್ಪೂನ್ ಜಿಂಜರ್ ಗಾರ್ಲಿಕ್ ಪೇಸ್ಟನ್ನ ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ. ಯಾಕಂದರೆ ಆಲ್ರೆಡಿ ನಾವು ಒಂದು ಸತಿ ಜಿಂಜರ್ ಮತ್ತು ಗಾರ್ಲಿಕ್ನ ಕಟ್ ಮಾಡಿ ಹಾಕ್ಕೊಂಡಿರೋದ್ರಿಂದ ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಇದು ನೀಟಾಗಿ ಫ್ರೈ ಆದಮೇಲೆ ಸ್ವಲ್ಪ ಆ ತಳಭಾಗ ಏನಿರುತ್ತೆ ಅದನ್ನು ಸ್ಪೇಸ್ ಥರ ಮಾಡ್ಕೊಳ್ಳಿ. ನೀವು ತೊಗೊಂಡಿರುವಂಥ ಪಾತ್ರೆಲೇ ಸ್ಪೇಸ್ ಥರ ಮಾಡಿಕೊಂಡು ಅದಕ್ಕೆ ಮೊಟ್ಟೆನ ಒಡೆದು ಹಾಕಿ. ಈ ರೀತಿಯಾಗಿ ಒಂದೊಂದು ಮೊಟ್ಟೆನೂ ಕೂಡ ನೀವು ಒಡೆದು ಅದಕ್ಕೆ ಹಾಕಿಬಿಟ್ಟು ಆಮೇಲೆ ಅದನ್ನು ನೀಟಾಗಿ ಫ್ರೈ ಮಾಡ್ತಾ ಬರಬೇಕು. ಈ ರೀತಿಯಾಗಿ ಎಲ್ಲ ಮೊಟ್ಟೆನೂ ಹಾಕೊಂಡಾಗಿದೆ. ಇದನ್ನೀಗ ನೀಟಾಗಿ ಫ್ರೈ ಮಾಡ್ತಾ ಬರಬೇಕು, ಯಾಕಂದರೆ ತಳ ಹಿಡಿದು ಬಿಡುತ್ತೆ. ಸೊ ಹೀಗಾಗಿ ಮೊಟ್ಟೆ ನಾವು ಒಂದ್ಸತಿ ಆ್ಯಡ್ ಮಾಡಾದ್ರ ಮೇಲೆ ಅದನ್ನು ಆ ಥರ ಮಿಕ್ಸ್ ಮಾಡ್ತಾ ಬರಬೇಕು. ಇದಕ್ಕೀಗ ಅರಿಶಿನ ಪುಡಿ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ, ಜೊತೆಗೇ ಉಪ್ಪನ್ನು ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಎಲ್ಲವೂ ಕೂಡ ಆ್ಯಡ್ ಆದ್ರ ಮೇಲೆ ಮತ್ತೆ ಇನ್ನೊಂದು ಸತಿ ಈ ರೀತಿಯಾಗಿ ಕೈ ಆಡಿಸ್ಬೇಕು. ಇದಿವಾಗ ಫ್ರೈ ಆಗಿದೆ. ಇದಕ್ಕೆ ಅಚ್ಚ ಖಾರದ ಪುಡಿ ಹಾಗೆಯೇ ದ ಧನಿಯಾ ಪುಡಿ, ನಾವೇನು ಅವಾಗೆಲ್ಲ ತೊಗೊಂಡಿದ್ವಿ ಎಲ್ಲ ಚಿಲ್ಲಿ ಪೌಡರ್ಸ್ನ ತೋರಿಸಿದ್ದೆ ಅದು, ಹಾಗೆಯೇ garam masala powder, pepper powder ಎಲ್ಲವನ್ನೂ ಕೂಡ ಒಂದೊಂದು ಸ್ಪೂನು. ಈಗ ನಾವೇನು ಫ್ರೈ ಮಾಡ್ಕೊಂಡಿದ್ದೀವಿ ಈ ಎಗ್ ಬುರ್ಜಿ ಥರ ರೆಡಿ ಆಗಿದೆಯಲ್ವಾ, ಇದಕ್ಕೆ ನಾವು ಆ್ಯಡ್ ಮಾಡ್ಕೊತಾ ಬರಬೇಕು. ಎಲ್ಲ ಚಿಲ್ಲಿ ಪೌಡರ್ಸ್ನೂ ಕೂಡ ಹಾಕ್ಕೊಂಡಿದ್ದೀವಿ. ಈ ಮಸಾಲ ಪೌಡರ್ಸ್ ಎಲ್ಲವೂ ಕೂಡ ಮಿಕ್ಸ್ ಆದ್ರ ಮೇಲೆ ಇದಕ್ಕೆ ನಾವು ಸೋಯಾ ಸಾಸ್ ಹಾಕ್ಕೋಬೇಕು, ಒಂದು ಎರಡು ಟೇಬಲ್ ಸ್ಪೂನ್. ಹಾಗೆಯೇ ಟೊಮ್ಯಾಟೊ ಸಾಸ್ ಟೊಮೆಟೊ ಸಾಸ್ ಕೂಡ ಈ ಹಂತದಲ್ಲೇ ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಇದೆಲ್ಲವೂ ಕೂಡ ಚೆನ್ನಾಗಿ ಮಿಕ್ಸ್ ಆಗಬೇಕು. ವಿನಿಗರ್ ಕೂಡ ಇವಾಗಲೇ ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಂಡು ಅದಾದ್ರ ಮೇಲೆ ನಾವು ಏನು ರೈಸ್ ಆಲ್ರೆಡಿ ರೆಡಿ ಇದೆ ಆ ರೈಸ್ನ ತಗೋತಾ ಇದ್ದೀವಿ. ನಾವಿಲ್ಲಿ ಜೀರಾ ರೈಸ್ನ ತೊಗೊಂಡಿದ್ದೀವಿ, ನೀವು ಕೂಡ ನಿಮ್ಮ ಆಪ್ಷನಿಗೆ ಬಿಟ್ಟಿದ್ದು. ಸೊ ಉಳಿದಿರುವಂಥ ಮಸಾಲ ಪೌಡರ್ಸ್ ಎಲ್ಲವನ್ನೂ ಕೂಡ ಈ ಹಂತದಲ್ಲಿ ಹಾಕೋಬೇಕು. ಆಗ ಒಂದೊಂದು ಟೇಬಲ್ ಸ್ಪೂನ್ ಮಾತ್ರ ಹಾಕಿದ್ವಿ. ಈಗ ಫೈನಲ್ ಹಂತ ಇದು. ಈಗ ಉಳಿದಿರುವಂಥ ಅಷ್ಟನ್ನು ಕೂಡ ಹಾಕಿ ಮೇಲ್ಗಡೆ ಕಟ್ ಮಾಡಿಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿದ್ರೆ ನಮಗೆ ಬಿಸಿ ಬಿಸಿಯಾಗಿ ತಿನ್ನೋದಕ್ಕೆ ಎಗ್ ಫ್ರೈಡ್ ರೈಸ್ ರೆಡಿ. ನೀವು ಕೂಡ ಟ್ರೈ ಮಾಡಿ.